ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ ನಂಬರ್ 8ರಲ್ಲಿ ಶೋಧ ಕಾರ್ಯ ಅಂತ್ಯ ಆಗಿದೆ. ಪಾಯಿಂಟ್ ನಂಬರ್ 8 ಕಂಪ್ಲೀಟ್ ಆಗಿದೆ ಅಗೆಯುವಂತಹ ಕೆಲಸ. 7ರಲ್ಲಿ ಒಂದು ಕರ್ಚಿಫ್ ಬಿಟ್ಟರೆ ಏನೂ ಸಿಕ್ಕಿಲ್ಲ. 6ರಲ್ಲಿ ಮೂಳೆ ಅಸ್ಥಿ ಪಂಜರ ಸಿಕ್ಕಿತ್ತು. 8ರಲ್ಲಿ ಏನು ಸಿಕ್ಕಿಲ್ಲ. ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ ನಂಬರ್ 8ರಲ್ಲಿ ಈಗ ಶೋಧ ಕಾರ್ಯ ಮುಗಿದಿದೆ. 5 ಅಡಿ ಆಳದವರೆಗೂ ಅಗೆದ್ರೂ ಕೂಡ ಒಂದೇ ಒಂದು ಕುರುಹುಗಳು ಕೂಡ ಸಿಕ್ಕಿಲ್ಲ. ಶೋಧ ಮುಗಿದ್ರೂ ಕೂಡ 8ನೇ ಪಾಯಿಂಟ್ನಲ್ಲಿ SIT ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ. ಏನು ಸಿಗ್ಬೋದು ಹಾಗಾದ್ರೆ? ಇನ್ನೂ ಏನಾದರೂ ಆಳಕ್ಕೆ ಕಳೀತಾರ, ಅಗೀತಾರ, ಅಥವಾ ಇಷ್ಟಕ್ಕೆ ಸುಮ್ಮನಾಗ್ತಾರ? ಆ ದೂರುದಾರ ಏನಿದ್ದಾನೆ ಅನಾಮಿಕ ವ್ಯಕ್ತಿ, ಆತನಿಂದಲೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಈಗಾಗಲೇ 1 2 7 8 ಕಂಪ್ಲೀಟ್ ಆಗಿದೆ. ಇನ್ನು 5 ಪಾಯಿಂಟ್ಗಳಿದ್ದಾವೆ. ಬಹುಶಃ ಕಾರ್ಯಾಚರಣೆಯನ್ನು ಇವತ್ತಿಗೆ ಕ್ಲೋಸ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಸಂಜೆ ಬೇರೆ ಆಗ್ತಾ ಇದೆ, ಆಗಿದೆ. ಜೊತೆಗೆ ಮತ್ತೆ ನಾಳೆಗೆ 5 ಪಾಯಿಂಟ್ಗಳನ್ನು ಅಗೆಯಬಹುದು. ದಿನಕ್ಕೆ 2ರಿಂದ 3 ಸಮಾಧಿಗಳನ್ನು ಅಗೆಯುವಂಥ ಕೆಲಸಗಳು ಆಗ್ತಾ ಇದೆ. ಪಾಯಿಂಟ್ ನಂಬರ್ 8ರಲ್ಲಿ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ. ಹಾಗಾಗಿ ಈಗ ಆ 6ರಲ್ಲಿ ಸಿಕ್ಕಂತಹ ಅಸ್ಥಿಪಂಜರ ಇದೆ ಅಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಪ್ರಕ್ರಿಯೆಗಳು ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಅವನ ಸಮಕ್ಷಮದಲ್ಲೇ ಎಲ್ಲವನ್ನು ಕೂಡ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅವನು 5 ಅಡಿಯವರೆಗೂ ಅಗಿ ಅಂದರೆ ಅಗಿತಾ ಇದ್ದಾರೆ. ಓಕೆ, ಸಾಕ ಇಲ್ಲಿಗೆ, ಮತ್ತೇನಾದರೂ ಆಳಕ್ಕೆ ಅಗಿಬೇಕಾ, ಹಿಟಾಚಿ ತರಿಸ್ಬೇಕಾ, ಹಿಟಾಚಲ್ಲೇ ಇದೆ, ಇನ್ನೂ ಆಳಕ್ಕೆ ಅಗಿಬೇಕಾ, ಆಯಿತು ಅಗಿಯೋಣ ಅಂತೇಳಿ ಮತ್ತೆ ಅಗಸೋದು. ಹಿಂಗೆ ಅವನು ಬೇಡವಾ, ಇಲ್ಲ ಸ್ಟಾಪು, ಇಲ್ಲೇನು ಸಿಕ್ಕಿಲ್ಲ, ಮತ್ತೆ ನೆಕ್ಸ್ಟು, ಹಿಂಗೆ ಎಲ್ಲವೂ ಕೂಡ ಪಾರದರ್ಶಕವಾಗಿ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಈಗ ನೂರಾರು ಶವಗಳನ್ನು ಹೂತಿದ್ದೆ ಅಂತ ಆತ ಹೇಳಿದ್ದ. ಈಗ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. ಈಗ ಒಂದು ಅಸ್ಥಿ ಅಲ್ಲಿ ಸಿಕ್ಕಿದೆ, ಅಸ್ಥಿ ಪಂಜರ ಪಾಯಿಂಟ್ ನಂಬರ್ 6ರಲ್ಲಿ. ಇನ್ನೂ 5 ಪಾಯಿಂಟ್ಗಳಿದ್ದಾವೆ, ಅಲ್ಲಿ ಏನಾದರೂ ಸಿಗಬಹುದು? ಹಾಗಾದರೆ ಸಿಗದೇ ಇದ್ರೆ ಏನು ಕತೆ ಮುಂದೆ? ಅದೇ ಒಂದರಿಂದ ಅದರ ಹಿಂದಿರುವಂತಹ ಸಾವಿನ ಸತ್ಯವನ್ನು ಬಹಿರಂಗಪಡಿಸ್ತಾರ ಅಧಿಕಾರಿಗಳು? ರಾಜ್ಯವೇ ನೋಡ್ತಾ ಇದೆ. ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗಬೇಕಾಗಿದೆ. ನಿಜಕ್ಕೂ ಆತ ಶವಗಳನ್ನು ಹೂತಿದ್ದಾನ ಇಲ್ವಾ? ಶವಗಳನ್ನು ಆತ ಹೂತಿದ್ದಾನೆ, ಆದರೆ ಆತನಿಗೆ ಸೂಚನೆಯನ್ನು ಕೊಟ್ಟಂಥವ್ರು ಯಾರು? ಕೊಲೆ ಆಗಿದೆ ಅಥವಾ ಅತ್ಯಾಚಾರ ಆಗಿದೆ, ಅದು ಹೇಗೆ ಅಧಿಕಾರಿಗಳು ಕಂಡುಹಿಡಿತಾರೆ? ಅದು ಈಗ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಬೆಳವಣಿಗೆ. ಶೋಧ ಕಾರ್ಯಾಚರಣೆ ಅಂತೂ ಕೂಡ ನಿರಂತರವಾಗಿ ಸಾಗ್ತಾ ಇದೆ. ನೋಡಿ, ಆತನ ಹೇಳಿಕೆಯ ಆಧಾರವಾಗಿ ಇಟ್ಕೊಂಡು ಕಳೆದ 4 ದಿನಗಳಿಂದ SIT ಅವರು ಕಾರ್ಯಾಚರಣೆಗಿಳಿದಿದ್ದಾರೆ. 20ರಿಂದ 30 ಕೂಲಿ ಕಾರ್ಮಿಕರು, ಜೊತೆಗೆ ಹಿಟಾಚಿ, ಸ್ಥಳೀಯ ಪೊಲೀಸರು, ಡಾಗ್ ಸ್ಕ್ವಾಡು ಎಲ್ಲವನ್ನೂ ಕೂಡ ಅಲ್ಲಿ ತೆಗೆದುಕೊಂಡು ಹೋಗಿ ನಿರಂತರವಾಗಿ ತಲಾಶನ್ನ ಮಾಡ್ತಾ ಇದ್ದಾರೆ. ಹಾಗಾದರೆ what next? ನಾಳೆ ಕಂಪ್ಲೀಟ್ ಆಗುತ್ತಪ್ಪ ಅಂತ ಅಂದ್ಕೊಳ್ಳೋಣ. 13 ಪಾಯಿಂಟು ಅಗದ್ರು ಅಂತ ಅಂದ್ಕೊಳ್ಳೋಣ. ಅಲ್ಲಿ ಏನೂ ಸಿಗಲಿಲ್ಲ ಅಥವಾ ಸಿಕ್ತು. ಆ ಹಿಂದಿನ ರಹಸ್ಯವನ್ನು ಭೇದಿಸ್ಬೇಕಲ್ವಾ? ಈಗ ಅವ್ರು ಯಾರೋ ಗೊತ್ತಾಗಬೇಕಲ್ವಾ? ಈಗ ಅಲ್ಲಿ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ, ಈ ಹಿಂದೆ ಹೆಣಗಳು ಇಲ್ಲಿ ತೇಲ್ ಬರ್ತಾ ಇದ್ವು, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು, ಸ್ಮಶಾನ ಇರಲಿಲ್ಲ, ಹಾಗಾಗಿ ಪೊಲೀಸರ ಸಮ್ಮುಖದಲ್ಲಿನೇ ಹೆಣಗಳನ್ನು ಹೂತಿದ್ದೇವೆ, ಆತನಿಗೆ ಹೇಳ್ತಾ ಇದ್ವಿ, ಹಿಂಗೆಲ್ಲ ಹೇಳ್ತಾ ಇದ್ದಾರಲ್ವಾ? ಈಗ ಸತ್ಯ ಗೊತ್ತಾಗಬೇಕಾಗಿರೋದು ಅಲ್ಲಿ ಹೂತಿರುವಂತಹ ಶವ ಈಗ 6ನೇ ಪಾಯಿಂಟ್ನಲ್ಲಿ ಸಿಕ್ಕಿದೆ, ಅದು ಸಹಜ ಸಾವ ಅಥವಾ ಅಸಹಜ ಸಾವ ಅನ್ನೋದು.